ಎಲ್ಲೋದ Lucky Likesh Yash motivational videos ಮಾಡೋನು ಅಂತ ಹುಡುಕ್ತಾ ಇದ್ರಿ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ತುಂಬ ದಿನಗಳಿಂದ ನಾನು ಅಷ್ಟು ವೀಡಿಯೋಸ್ಗಳನ್ನ ಮಾಡೋಕ್ಕಾಗಲಿಲ್ಲ. ಸೊ ಪರ್ಸ್ನಲಿ ಹೇಳೋದಾದರೆ ನಿಮ್ಮನ್ನೆಲ್ಲರೂ ಕೂಡ ಮಿಸ್ ಮಾಡಿಕೊಂಡೆ ಗೈಸ್. ಸೊ ಮೊದಲನೇದಾಗಿ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಚೆನ್ನಾಗಿರಿ ಎಲ್ಲರೂ ಕೂಡ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ದೇವ್ರ ದಯೆಯಿಂದ. ಸೊ ಲೈಫಲ್ಲಿ ಏನೇ ಅಪ್ಸ್ ಆ್ಯಂಡ್ ಡೌನ್ಸ್ಗಳು ಆಗ್ಬೋದು, ಬಟ್ ಯಾರೇ ಕೈ ಬಿಟ್ಟರು ದೇವ್ರು ನನ್ನ ಕೈ ಬಿಡಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಪ್ರತಿ ಸಲ ಏನೇ ಒಂದು ಆದರೂ ಕೂಡ ಸೊ ದೇವರೇ ನನ್ನ ಕೈ ಹಿಡಿಯೋದು ಆ್ಯಂಡ್ ದೇವರೇ ಎಲ್ಲನೂ ಕೂಡ ಇದು ಹಿಂಗೆ ಕಣಪ್ಪ, ಇದು ಹಿಂಗಾಗಿದೆ ಕತೆ ಅಂತೆಲ್ಲನೂ ಕೂಡ ತೋರಿಸೋದು ಅವನೊಬ್ಬನೇ. ಸೊ ನಮ್ಮ ಲೈಫಲ್ಲಿ ದೇವರು ಅಂತಂದರೆ ಇನ್ಯಾರು, ತಂದೆ ತಾಯಿ ಅಲ್ವಾ. ಸೊ ಆ್ಯಂಡ್ ಅಫ್ಕೋರ್ಸ್ ಮೇಲ್ಗಡೆ ಒಬ್ಬ ಇರ್ತಾರೆ. ಸೊ ಫಸ್ಟ್ ಪ್ರಿಫರೆನ್ಸ್ ಯಾವಾಗಲೂ ಪೇರೆಂಟ್ಸ್. ಸೊ ತುಂಬ ವಿಷಯಗಳು ಆಗಿದ್ದಾವೆ, ಇರಲಿ, ತೊಂದರೆ ಇಲ್ಲ. ಬಟ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಚೆನ್ನಾಗಿರಿ ಆಯಿತಾ. ಲೈಫಲ್ಲಿ ತುಂಬ ತೊಂದರೆಗಳು ಇದೆಲ್ಲವೂ ಕೂಡ ನಡೀತಾ ಇರುತ್ತೆ, ಬಟ್ ಅದು ಯಾವುದಕ್ಕೂ ಕೂಡ ಭಯ ಪಡಬೇಡಿ. ಎಲ್ಲದಕ್ಕೂ ಕೂಡ ಒಂದು ದಿನ ಬರುತ್ತೆ. ಸೊ ಎಲ್ಲನೂ ಕೂಡ ಫೇಸ್ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ್ಯಂಡ್ ಮೋಟಿವೇಶ್ನಲ್ ವೀಡಿಯೋಸ್ಗಳು ಈ ನಡುವೆ ತುಂಬ ಕಮ್ಮಿ ಆಗಿಬಿಟ್ಟು, ಸೊ ಅಷ್ಟು ನಾನು ಮಾಡೋಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಫ್ರೀನೂ ಕೂಡ ಇರಲಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ಏನೂ ಅಷ್ಟು ಮಾಡೋಕ್ಕೆ ಹೋಗ್ತಿರ್ಲಿಲ್ಲ. ಇನ್ನು ಮುಂದೆ ಖಂಡಿತವಾಗ್ಲೂ ತುಂಬ ವೀಡಿಯೋಸ್ಗಳು ಮಾಡ್ತೀನಿ. ತುಂಬ ಜನ ನನ್ನ ಎದುರಾಕೊಂಡಿರೋರು ಇದ್ದಾರೆ, ತುಂಬ ಜನ ನನ್ನನ್ನು ಇಷ್ಟಪಡೋರಿದ್ದಾರೆ. ಸೊ ನನ್ನನ್ನು ಎದುರಾಕೊಂಡವರು ಅವ್ರ ಕೆರಿಯರ್ನ ಹಾಳು ಮಾಡ್ಕೊಂಡಿದ್ದಾರೆ. ಅಂದರೆ ಸೊ ಏನಂತಂದರೆ ತುಂಬ ಸಿಂಪಲ್, ಸುಮ್ಮ ಸುಮ್ಮನೆ ಬಂದು ಎದುರಾಕೊಂಡು ಸುಮ್ಮ ಸುಮ್ಮನೆ ನನ್ನ ಬಗ್ಗೆ ಮಾತಾಡೋದು, ಸುಮ್ಮ ಸುಮ್ಮನೆ ನನ್ನ ಬಗ್ಗೆ ವೀಡಿಯೋ ಮಾಡೋದು, ಈ ಥರ ಮಾಡಿದವರೆಲ್ಲ ಎಲ್ಲೆಲ್ಲೋ ಇರಬೇಕು, ಅವ್ರು ಅಲ್ಲಲ್ಲೇ ಅವರೇ. ಸೊ ಅದನ್ನು ತುಂಬ ಸಲ ನಾನು ನೋಡಿದ್ದೀನಿ. ನನ್ನ ಎದುರಾಕೊಂಡವ್ರು ಯಾರೂ ಉದ್ಧಾರ ಆಗಿಲ್ಲ ಗೈಸ್. ಯಾಕೆಂತಂದರೆ ನಾನು ಆ ಥರ ತಪ್ಪುಗಳು ಏನು ಲೈಫಲ್ಲಿ ಮಾಡೇ ಇಲ್ಲ. ಸುಮ್ಮ ಸುಮ್ಮನೆ ಬಂದು ಎದುರಾಕೊಂಡವ್ರಿಗೆ ಅವ್ರಿಗೆ ಏನೇನಾಗಬೇಕು ಅದು ಹಾಗೇ ಆಗುತ್ತೆ. ಸೊ ಇಷ್ಟಪಡೋರಿಗೆ ಎನಿ ಟೈಮ್ ಇದಿದ್ದೇ ಇರುತ್ತಲ್ವ. ಸೊ thank you ಯಾರೆಲ್ಲ ಇಷ್ಟಪಡ್ತಾ ಇದ್ದೀರಾ. ಆ್ಯಂಡ್ ಮುಖ್ಯವಾಗಿ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಸೊ ಏನೇ ಮಾಡಿದ್ರು ನಿಮ್ಮ ಮೈಂಡ್ಗೆ ಏನು ಅನಿಸುತ್ತೆ ಅದನ್ನು ಮಾಡಿ ಆಯಿತಾ. ಸೊ ಲೈಫಲ್ಲಿ ನೀವು ಅಂದ್ಕೊಂಡಿರೋದು ಎಲ್ಲ ಅಂದ್ಕೊಂಡಾಗೆ ಆಗಬೇಕು ಅಂತ ಏನೂ ಆಗಲ್ಲ. ತುಂಬ ವಿಷಯಗಳು ನಿಮ್ಗೆ ಗೊತ್ತಿಲ್ಲದೇ ನಡೀತಾ ಇರ್ತವೆ. ಬಟ್ ನೀವು ಅಂದ್ಕೊಂಡಿದ್ದು ಏನೋ ಅಂದ್ಕೊಂಡಿರ್ತೀರ, ಬಟ್ ಅಲ್ಲೇನೋ ನಡೀತಾ ಇರುತ್ತೆ. ಸೊ ಇದೆಲ್ಲವೂ ಕೂಡ ಆಗುತ್ತೆ. ಸೊ ತೊಂದರೆಗಳು ಇದ್ದಿದ್ದೆ ಲೈಫಲ್ಲಿ. ಸೊ ನನಗೂ ಅಷ್ಟೇ ತುಂಬ ವಿಚಿತ್ರ ಘಟನೆಗಳು ಎಲ್ಲ ತುಂಬ ನಡೀತಾ ಇದ್ದಾವೆ ಲೈಫಲ್ಲಿ. ಆದರೂ ಕೂಡ ಎಲ್ಲನೂ ಕೂಡ ಫೇಸ್ ಮಾಡಿಕೊಂಡು ಇಲ್ಲಿ ತನಕ ಬಂದಿದ್ದೀನಿ, ಇಲ್ಲಿ ತನಕ ಇದ್ದೀನಿ ಅಂತಂದರೆ ಅದಕ್ಕೆಲ್ಲ ನೀವುಗಳೇ ಕಾರಣ. ಆ್ಯಂಡ್ ಯಾವತ್ತೂ ಗಿವ್ ಅಪ್ ಮಾಡಲ್ಲ ನಾನು. ಸೊ ನಿಮ್ಗೆ ಗೊತ್ತಿರುತ್ತೆ. ಸೊ ನಿಮ್ಗಳಿಗೆ ಹೇಳೋದು ಅಷ್ಟೇ, ಎಂಥ ಸಿಚುವೇಶನ್ ಬಂದರೂ ಅಷ್ಟೇ, ನೀವು ಉಸಿರೇ ಆಡೋಕ್ಕಾಯ್ತಲ್ಲ ಅಂತಂದರೂ ಅಷ್ಟೇ, ಗಿವ್ ಅಪ್ ಮಾಡಬೇಡಿ, ನಿಮ್ಮದೆಲ್ಲೂ ತಪ್ಪಿಲ್ಲ ಅಂತಂದರೆ ಆಯಿತಾ. ಸೊ ನಾನು ಅಷ್ಟೇ ಇದುವರೆಗೂ ಯಾವುದೂ ತಪ್ಪು ಮಾಡಿಲ್ಲ. ತಪ್ಪು ಮಾಡಿದರೂ ಅದು ಅಲ್ಲಲ್ಲೇ ಸರಿ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಅಲ್ಲಲ್ಲೇ ಹೇಳಿದ್ದೀನಿ. ಯಾವುದು ಏನು ಸೀಕ್ರೆಟ್ ಗೀಕ್ರೆಟ್ ಏನು ಸಮಥಿಂಗ್ ಏನು ಕೂಡ ಇಲ್ಲ ಲೈಫಲ್ಲಿ. ಸೊ ನೀವು ಕೂಡ ಅದೇ ಥರ ಏನು ಕೂಡ ಇಟ್ಕೊಳ್ಬೇಡಿ, ಇದ್ದರೆ ಎಲ್ಲನೂ ಕೂಡ ಹೇಳ್ಕೊಳ್ಳಿ, ಎಲ್ಲನೂ ಕೂಡ ಬಿಚ್ಚಿಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಮುಖಾಂತರ ಸೊ ಗೊತ್ತಿಲ್ಲ ನಾನು ಏನು ಹೇಳೋಕೆ ಹೊರಟೆ ಅಂತ, ಬಟ್ ಸ್ಟಿಲ್ ಏನೋ ಒಂದು ಮಟ್ಟಿಗೆ ನಿಮ್ಗೆ ಇಷ್ಟ ಆಯ್ತು ಈ ಒಂದು ವೀಡಿಯೋ ಅಂತ ಅಂದ್ಕೊಳ್ತೀನಿ. ಇವತ್ತಿಂದ ವೀಡಿಯೋಸ್ಗಳು ಶುರು ಮಾಡ್ತೀನಿ. ಮೊದಲು ನೋಡ್ತಿದ್ದಂಥ Lucky Likesh Yash ಮತ್ತೆ ನಿಮ್ಗೆ ವಾಪಸ್ ಬರ್ತಾ ಇದ್ದಾನೆ ಅಷ್ಟೇ, ಸಿಂಪಲ್. ಆ್ಯಂಡ್ ಎದುರಾಕೊಂಡವ್ರಿಗೆ ಯಾವತ್ತೂ ಬಿಡಲ್ಲ, ಎದುರಾಕೊಳ್ಳೋರಿಗೆ ಯಾವತ್ತೂ ಬಿಡಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ. ಸೊ ವಾರ್ನಿಂಗು ಗೀರ್ನಿಂಗು ಎದುರ್ಕೊಳ್ಳೋದು ಗಿದ್ರುಕೊಳ್ಳೋದು ಇವೆಲ್ಲ ನಮ್ಮ ಲೈಫಲ್ಲಿ ಬಂದೇ ಇಲ್ಲ. ಸೊ ಯಾವನಾದರೂ ತಲೆ ಎತ್ತಿ ನಮ್ಮ ಮುಂದೆ ಒಡ್ಡಾಡಿದ್ರೆ ನಾವು ತಲೆ ಎತ್ಕೊಂಡೆ ಅವ್ರ ಮುಂದೆ ಒಡ್ಡಾಡೇ ಅಭ್ಯಾಸ. ಸೊ ಯಾವನಾದರೂ ತಲೆ ಎತ್ತಿದ ತಕ್ಷಣ ಹಿಂಗೆ ತಲೆ ಬಗ್ಗಿಸ್ಕೊಂಡು ಹೋಗಿ ಅಭ್ಯಾಸ ಇಲ್ಲ. ಯಾಕೆ ಅಂತಂದರೆ ನಾವು ಬಂದಿರೋದು ಕೆಳಗಿಂದ, ಮೇಲಿಂದ ನಾವು ಕೆಳಗೆ ಬಂದಿಲ್ಲ, ಕೆಳಗಿಂದ ಮೇಲಕ್ಕೆ ಹೋಯ್ತಾರೆ ಅವರು. ಸೊ ಹಾಗಾಗಿ ಸ್ವಲ್ಪ ಯಾರಾದರೂ ಅಷ್ಟೇ ಏನಾದರೂ ಅಷ್ಟೇ ನನ್ನ ಬಗ್ಗೆ ಯಾರಾದರೂ ಏನಾದರೂ ಮಾತಾಡ್ತಾರೆ ಅಂತಂದರೆ ಸ್ವಲ್ಪ ಹುಷಾರಾಗಿರಬೇಕು. ಯಾಕೆ ಅಂತಂದರೆ ಇನ್ಮೇಲೆ Lucky Likesh Yash ನೋಡ್ತಾರೆ. <laughs>